ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಏನಪ್ಪ ಪ್ಲಾಸ್ಟಿಕ್ ತೋರಿಸ್ತಾ ಇದ್ದೀನಿ ಅಂತೀರಾ? ಹೌದು ವೀಕ್ಷಕರ, ಇದು ಕೊಟ್ಟೂರಿನಲ್ಲಿ ಇಂದು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಾದ ನಸರುಲ್ಲಾ ಹಾಗೂ ಆರೋಗ್ಯಾಧಿಕಾರಿಗಳಾದ ಅನುಷಾ ಅವರ ನೇತೃತ್ವದಲ್ಲಿ ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಗಳೊಂದಿಗೆ ಪ್ಲಾಸ್ಟಿಕ್ಕನ್ನು ವಶಪಡಿಸ್ಕೊಂಡ್ರು.
ಪೂರ್ತಿ ಎಲ್ಲ ಹೋಯ್ತಮ್ಮ ಇದು ಸೀದಾ.
ಹಲವು ಬೇಕರಿಗಳಿಂದ, ಹಲವು ವರ್ತಕರಿಂದ ಪ್ಲಾಸ್ಟಿಕ್ಕನ್ನು ಸುಮಾರು 30 ಕೆಜಿಯಷ್ಟು ಪ್ಲಾಸ್ಟಿಕ್ಕನ್ನು ಅವರು ವಶಪಡಿಸ್ಕೊಂಡ್ರು ವೀಕ್ಷಕರೇ ಅಂತ ಹೇಳ್ಬೋದು. ಮುಂದೆ ಆದರೂ ಪ್ಲಾಸ್ಟಿಕ್ ಬಳಸಬಾರ್ದು, ಅದು ಸಾರ್ವಜನಿಕರ ಜವಾಬ್ದಾರಿ. ಈಗ ಅಧಿಕಾರಿಗಳು ಮಾತಾಡ್ತಾ ಇದ್ದಾರೆ, ಬನ್ನಿ ಅವ್ರು ಏನು ಮಾತಾಡ್ತಾ ಇದ್ದಾರೆ ನೋಡೋಣ.
ಇದು ಏನು ಸರ್, ಏನು ಮೇಡಮ್ ಇದು?
ಇವತ್ತೇನು ನಮ್ಮ ಸರ್ಕಾರದ ಆದೇಶದಂತೆ ಏಕಬಳಕೆ ಪ್ಲಾಸ್ಟಿಕ್ ನಿಷೇಧಿಸಿದ್ದಾರೆ. ಅದರಂತೆ ನಾವು ಕೊಟ್ಟೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೇಕರಿ ಮತ್ತು ವಿವಿಧ ಅಂಗಡಿಗಳಲ್ಲಿ ನಾವು ದಾಳಿ ಮಾಡಿ ಸುಮಾರು ಒಂದು 30 ಕೆಜಿಯಷ್ಟು ಪ್ಲಾಸ್ಟಿಕ್ನ ವಶಪಡಿಸ್ಕೊಂಡು ಒಂದು 2000 ರೂಪಾಯಿಯಷ್ಟು ದಂಡ ವಿಧಿಸಿದ್ವಿ.
ಹ್ಞೂ.
ಮಾನ್ಯ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳ ನೇತೃತ್ವದಲ್ಲಿ ಈ ಒಂದು ದಾಳಿನ ನಡೆಸಿದ್ವಿ.
ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀರಾ ಮೇಡಮ್ ಇದು?
ಇಲ್ಲ, ಅವಾಗವಾಗ ನಾವು ದಾಳಿ ಮಾಡ್ತಾನೆ ಇದ್ದೀವಿ. ಈಗ ಎಲೆಕ್ಷನ್ಸು ಮತ್ತು ಅದು ಇದು ಸಂಬಂಧ ಆಗಿರಲಿಲ್ಲ, ಈಗ ಮತ್ತೆ
ನೀವು ಎಷ್ಟು ಅಂಗಡಿಯಿಂದ ಕಲೆಕ್ಟ್ ಮಾಡಿದ್ದೀರಾ ಇವತ್ತೆಲ್ಲ?
ಈಗ ಒಂದು ಐದಾರು ಅಂಗಡಿಯಿಂದ ಕಲೆಕ್ಟ್ ಮಾಡಿದ್ದೀವಿ.
ಎಲ್ಲ ಸಿಬ್ಬಂದಿ ಸೇರಿ ಮಾಡಿರ್ತಕ್ಕಂಥದ್ದಾ ಇದು?
ಹೌದು, ಪಟ್ಟಣ ಪಂಚಾಯತಿ ಎಲ್ಲ ಸಿಬ್ಬಂದಿಗಳು ಮತ್ತು ಪೌರ ಕಾರ್ಮಿಕರು, ನಮ್ಮ ಮುಖ್ಯಾಧಿಕಾರಿಗಳು ನೇತೃತ್ವದಲ್ಲಿ.
ಹ್ಞೂ ಸರ್, ಇದರಲ್ಲಿ ನೀವು ಭಾಗಿಯಾಗಿದ್ದೀರಾ?
ಹೌದು, ಈಗ ಪಟ್ಟಣದ ವ್ಯಾಪ್ತಿಯಲ್ಲಿರುವಂತಹ ಕಿರಾಣಿ ಅಂಗಡಿ ಆಗಿರ್ಬೋದು, ಬೇಕ್ರಿ ಆಗಿರ್ಬೋದು, ತರಕಾರಿ ಮಾರೋರಾಗಿರ್ಬೋದು, ಇವರೆಲ್ಲರಿಗೂ ಸಹಿತ ನಾವು ಈಗಾಗಲೇ ಹಲವಾರು ಬಾರಿ ಎಚ್ಚರಿಕೆ ನೀಡಿ ನಿಷೇಧಿತ ಪ್ಲಾಸ್ಟಿಕ್ಗಳನ್ನು ಬಳಕೆ ಮಾಡಬಾರ್ದು ಅಂತೇಳಿ ಸಾಕಷ್ಟು ಬಾರಿ ನಮ್ಮಿಂದ ದಂಡನ್ನು ವಿಧಿಸಿದ್ದೀವಿ, ಪ್ಲಾಸ್ಟಿಕ್ ರೇಡು ಮಾಡಿದ್ದೀವಿ. ಆದರೆ ಇದು ಮುಂದುವರಿತಾ ಹೋಗ್ತಾ ಇದೆ. ಹಾಗಾಗಿ ಇವತ್ತಿನ ದಿನ ದಿಢೀರ್ ಅಂತೇಳಿ 5 ಬೇಕ್ರಿಗಳಲ್ಲಿ ಮತ್ತು ಅಂಗಡಿಗಳಿಂದ ಪ್ಲಾಸ್ಟಿಕ್ ಸಂಗ್ರಹಣ ಮಾಡಿ 2,000 ರೂಪಾಯಿ ದಂಡ ವಿಧಿಸಿದ್ದೀವಿ. ಸುಮಾರು 30 ಕೆಜಿಯಷ್ಟು ಪ್ಲಾಸ್ಟಿಕ್ ಸೀಜ್ ಮಾಡಿದ್ದೀವಿ. ಮತ್ತೊಂದೇನಪ್ಪ ಅಂದರೆ, ಈ ಬೇಕ್ರಿ ಪಕ್ಕದಲ್ಲಿ ಹೊಸದಾಗಿ ಬೇಕ್ರಿ ಆಗಿದೆ, 3 ದಿನ ಆಗಿದೆ.
ಹ್ಞೂ,
ಪಕ್ಕದಲ್ಲಿ ಸಾಕಷ್ಟು ಅವರು ಗಲೀಜು ಮಾಡಿದ್ದಾರೆ.
ಇದೆ.
ಇವನ್ನೆಲ್ಲ ನಾಳೆ ಒಳಗೆ ಸ್ವಚ್ಛ ಮಾಡ್ಬೇಕಂತೇಳಿ ಅವರಿಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀವಿ. ನಾಳೆ ಒಳಗೆ ಕ್ಲೀನ್ ಮಾಡಿ ವ್ಯವಸ್ಥಿತವಾಗಿ ಮಾಡ್ಬೇಕು, ಇಲ್ಲಾಂದರೆ ನಿಮಗೆ ಲೈಸೆನ್ಸ್ ಕೊಡಲ್ಲ ಅಂತಂದು ಪಟ್ಟಣ ಪಂಚಾಯತಿಯಿಂದ ಎಚ್ಚರಿಕೆ ಕೊಟ್ಟಿದ್ದೀವಿ. ನಾವು ಇಷ್ಟೇ ಕೇಳ್ಕೊಳ್ಳೋದು ಸಾರ್ವಜನಿಕರಲ್ಲಿ, ತಾವು ಏನೇ ಖರೀದಿ ಮಾಡಲಿ ಮನೆಯಿಂದ ಬಟ್ಟೆ ಚೀಲ ಅಥವಾ ನಿಷೇಧಿತ ಪ್ಲಾಸ್ಟಿಕ್ ಇಲ್ಲದಂತಹ ಯಾವುದಾದ್ರೂ ಒಂದು ವಸ್ತುವನ್ನು, ಒಂದು ಪೇಪರ್ ಆಗಲಿ ಇಂಥವರಲ್ಲಿ ತಮ್ಮ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡೋಕ್ಕೆ ಮುಂದಾಗಬೇಕು. ಆಮೇಲೆ ಎಲ್ಲರ ಪ್ಲಾಸ್ಟಿಕ್ ಇದ್ದರೂ ಸಹಿತ ಪಟ್ಟಣ ಪಂಚಾಯತಿ ಮಾಹಿತಿ ನೀಡಿದಲ್ಲಿ ಕೂಡಲೇ ಅದನ್ನು ಸೀಜ್ ಮಾಡೋದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇದರಲ್ಲಿ ಸಾರ್ವಜನಿಕರ ಸಹಕಾರ ಅತ್ಯಮೂಲ್ಯ. ಸಾರ್ವಜನಿಕರು ಈ ಬಗ್ಗೆ ಸಹಕರಿಸಿ ಪ್ಲಾಸ್ಟಿಕ್ ನಿಷೇಧಕ್ಕೆ ಕೈ ಜೋಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಓಕೆ, ಬರ್ತೀನಿ.